Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರ. ನಿನ್ನೆ ಮಧ್ಯರಾತ್ರಿಯಿಂದಲೇ ರಾಜ್ಯಾದ್ಯಂತ ಮುಷ್ಕರ ಆರಂಭ ಆಗಿದೆ. ಡೀಸೆಲ್ ಬೆಲೆ ಏರಿಕೆ ಹಾಗೆ ಇನ್ನೊಂದಷ್ಟು ಡಿಮ್ಯಾಂಡ್ಗಳಿದೆ ಲಾರಿ ಮಾಲೀಕರದ್ದು, ಚಾಲಕರದ್ದು. ನಿನ್ನೆ ಮಧ್ಯರಾತ್ರಿಯಿಂದಲೇ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಡೀಸೆಲ್ ದರ ಇಳಿಕೆಗೆ ಆಗ್ರಹಿಸಿ ಲಾರಿ ಮುಷ್ಕರ. ರಾತ್ರಿಯಿಂದಲೇ ಬೀದಿಗೆ ಇಳಿದಿಲ್ಲ ಸದ್ಯಕ್ಕೆ ಗೂಡ್ಸ್ ವಾಹನಗಳು. ಸುಮಾರು 6 ಲಕ್ಷಕ್ಕೂ ಹೆಚ್ಚಿನ ಲಾರಿಗಳು, ಗೂಡ್ಸ್ ವಾಹನಗಳು ರಸ್ತೆಗೆ ಇಳಿದಿಲ್ಲ. ಗೂಡ್ಸ್ ವಾಹನಗಳ ಸಂಚಾರ ಸ್ತಬ್ಧವಾಗಿದೆ. ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಕರೆ ಕೊಟ್ಟಿದೆ. ಡೀಸೆಲ್ ದರ ಕಡಿಮೆ ಮಾಡೋವರೆಗೂ ಕೂಡ ನಮ್ಮ ಮುಷ್ಕರ ಮುಂದುವರಿಯುತ್ತೆ. ಡೀಸೆಲ್ ದರ ಸೇರಿ ಒಂದಷ್ಟು ಬೇಡಿಕೆಗಳಿದೆ. ಸೊ ಆ ಕಾರಣಕ್ಕೆ ಯಾವುದೇ ಗೂಡ್ಸ್ ವಾಹನಗಳು ಕೂಡ ಇವತ್ತು ಕದಲಿಲ್ಲ, ಎಲ್ಲೂ ಕೂಡ ಮೂವ್ ಆಗಿಲ್ಲ. ಸೊ ಆರಂಭದಲ್ಲಿ ಅನ್ಸ್ಬೋದು ಏನು ಡೀಸೆಲ್ ಈ ಗೂಡ್ಸ್ ವಾಹನಗಳು, ಲಾರಿಗಳು ಮೂವ್ಮೆಂಟ್ ಇಲ್ಲದೆ ಹೋದ್ರೆ ಏನು ಅಂತ. ಆದರೆ ಯಾವಾಗ ಈ ಸರಬರಾಜು ಎಲ್ಲವೂ ಕೂಡ ನಿಲ್ಲುತ್ತೋ ಆಟೋಮೆಟಿಕ್ ಆಗಿ ಡಿಮ್ಯಾಂಡ್ ಹೆಚ್ಚಾಗುತ್ತೆ, ರೇಟ್ಗಳು ಹೆಚ್ಚಾಗ್ತವೆ, ಸಮಸ್ಯೆಗಳುಂಟಾಗುತ್ತೆ. ಮನೆ ಕಟ್ಟುವಂಥವ್ರಿಗಿರ್ಬೋದು ಅಥವಾ ವೆಹಿಕಲ್ ಶೋರೂಮ್ನ ವೆಹಿಕಲ್ನವ್ರಿಗೆ. ಸೊ ಪ್ರತಿನಿತ್ಯ ಮಾರ್ಕೆಟ್ಗೆ ಬರುವಂಥ ತರಕಾರಿಗಳಿರ್ಬೋದು, ಬೇರೆ ಬೇರೆ ವಸ್ತುಗಳು, ಕಚ್ಚಾ ವಸ್ತುಗಳು, ಇದೆಲ್ಲವೂ ಕೂಡ ಸ್ಟಾಪ್ ಆದಾಗ ಸಮಸ್ಯೆ ತನ್ನಿಂತಾನೇ ಉದ್ಭವ ಆಗುತ್ತೆ. ಮೊದಲ ದಿನ ಅಷ್ಟರ ಮಟ್ಟಿಗೆ ಗೊತ್ತಾಗದೆ ಹೋಗ್ಬೋದು, ಬಟ್ ನಿರಂತರವಾಗಿ ಇದು ಮುಂದುವರೆದ್ರೆ ಸಮಸ್ಯೆ ಆಗುತ್ತೆ. ಸರ್ಕಾರ ಕೂಡಲೇ ಈ ಬಗ್ಗೆ ಇಂಟರ್ವೀನ್ ಮಾಡಿ ಮಾತನಾಡುವಂಥ ಅವಶ್ಯಕತೆ ಇದೆ. ನಾವು ಕೂಡ ಸಾಕಷ್ಟು ಪ್ರಯತ್ನ ಪಟ್ವಿ ಅಂತ ಲಾರಿ ಸಂಘದವರು ಹೇಳ್ತಿದ್ದಾರೆ, ಆದರೆ ಸರ್ಕಾರದ ಕಡೆಯಿಂದ ಸರಿಯಾದಂಥ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂತ. ಹಾಗಾದರೆ ಬನ್ನಿ, ಲಾರಿ ಮುಷ್ಕರಕ್ಕೆ ಏನೇನು ಕಾರಣ, ಏನೆಲ್ಲ ಡಿಮ್ಯಾಂಡ್ಗಳಿದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಇದು ಮೊದಲನೇದಾಗಿ ಈ ನೆನ್ನೆ ಮಧ್ಯರಾತ್ರಿಯಿಂದ ಆರಂಭ ಆಗಿರುವಂಥ ಈ ಮುಷ್ಕರ ಇದೆಯಲ್ಲ, ಇದಕ್ಕೆ ಕಾರಣ ಡೀಸೆಲ್ ದರ ಏರಿಕೆ ನಂಬರ್ 1. ಇದು ಪ್ರಮುಖವಾದಂತಹ ಕಾರಣ. ಡೀಸೆಲ್ ಬೆಲೆ ಹೆಚ್ಚಳ ನಿರ್ಧಾರ ಹಿಂದಕ್ಕೆ ಪಡಿಬೇಕು ಅನ್ನೋದು ಮೊದಲ ಒತ್ತಾಯ, ಇದು ಮೇನ್ ಇರೋದು. ಜೊತೆಗೆ ಟೋಲ್ ದರ ಹೆಚ್ಚಳ ಮಾಡಿರೋದು ಹಿಂಪಡಿಬೇಕು, ಇದು ಸಮಸ್ಯೆ ಆಗ್ತಿದೆ ನಮಗೆ. ಪ್ರತಿನಿತ್ಯ ಇಷ್ಟು ಲಾರಿಗಳಿಗೆ ಟೋಲ್ ದರ ಇಂತಿಷ್ಟು ಹೆಚ್ಚು ಮಾಡಿರೋದು. ಜೊತೆಗೆ ಬಾರ್ಡರ್ ಚೆಕ್ ಪೋಸ್ಟನ್ನು ತೆರವು ಮಾಡಬೇಕು, ಒಂದಷ್ಟು ಬಾರ್ಡರ್ಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ತೆಗಿಬೇಕಾಗುತ್ತೆ. ಜೊತೆಗೆ ಅಲ್ಲಿ ಸುಲಿಗೆ ಕೂಡ ಆಗ್ತಾ ಇದೆ, ಅದನ್ನು ನಿಲ್ಲಿಸಬೇಕು. ಏನೋ FC ಶುಲ್ಕ ಹೆಚ್ಚಳ ಏನಿದೆ ಅದನ್ನು ಕೂಡ ಕೈ ಬಿಡಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಲಾರಿ ಮುಷ್ಕರಕ್ಕೆ ಏನೇನು ಕಾರಣ ಅಂತ ಸದ್ಯಕ್ಕೆ ನೋಡ್ತಾ ಇದ್ದೀವಿ. ಜೊತೆಗೆ ಬೆಂಗಳೂರು ನಗರದಲ್ಲಿರುವಂಥ ನಿರ್ಬಂಧ ಏನಿದೆ, ಸೊ ಅದನ್ನ ಸಡಿಲ ಮಾಡಬೇಕು, ಸಡಿಲಿಕೆ ಮಾಡಬೇಕು ಅಂತ ಲಾರಿ ಮಾಲೀಕರು ಈಗ ಒತ್ತಾಯ ಮಾಡ್ತಿದ್ದಾರೆ. ಜೊತೆಗೆ ಚಾಲಕರ ಮೇಲಿನ ಹಲ್ಲೆ ನಿಲ್ಲಬೇಕು, ಇದರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಸೊ ಲಾರಿ ಮುಷ್ಕರದ ಪರಿಣಾಮ ಏನು? ಅಕ್ಕಿ, ಬೇಳೆ, ದಿನಸಿ, ತರಕಾರಿ ಸೇರಿ ದಿನಬಳಕೆ ವಸ್ತುಗಳ ಲಭ್ಯತೆಯಲ್ಲಿ ವ್ಯತ್ಯಯ ಆಗುತ್ತೆ, ಡಿಮ್ಯಾಂಡ್ ಹೆಚ್ಚಾಗುತ್ತೆ, ಸಪ್ಲೈ ಕಮ್ಮಿ ಆಗುತ್ತೆ. ಸೊ ಆ ಕಾರಣಕ್ಕೆ ಆಟೋಮೆಟಿಕಲಿ ರೇಟ್ಗಳು ಹೆಚ್ಚಾಗುವಂಥ ಸಾಧ್ಯತೆಗಳಿದೆ. ಸೊ ಅಕ್ಕಿ, ಬೇಳೆ, ದಿನಸಿ, ತರಕಾರಿ ಇದೆಲ್ಲವೂ ಕೂಡ ಸಪ್ಲೈ ಆಗೋದು ಲಾರಿಗಳ ಮೂಲಕನೇ. ಜೊತೆಗೆ ಈ ಜಲ್ಲಿಕಲ್ಲು, ಮರಳು, ಸಿಮೆಂಟ್ ಇದೆಲ್ಲವೂ ಕೂಡ ಕಟ್ಟಡ ನಿರ್ಮಾಣ ಸಾಮಗ್ರಿಗಳು. ಇದರ ಪೂರೈಕೆ ಆಗಬೇಕಂದ್ರೆ ಲಾರಿಗಳು ಬೇಕೇ ಬೇಕು. ಸೊ ಪೆಟ್ರೋಲಿಯಂ ವಾಹನಗಳು ಸ್ಟಾಪ್ ಆಗೋದ್ರಿಂದ ಇಂಧನಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಪೆಟ್ರೋಲ್ ಡೀಸೆಲ್ಗೂ ಕೂಡ ನೀವು ಬಂಕ್ ಹೋದಾಗ ಅಲ್ಲಿ ನೋ ಫ್ಯೂಯಲ್ ಅನ್ನೋ ಬೋರ್ಡ್ ಬೀಳ್ಬೋದು. ಇದೇ ಥರ ಮುಂದುವರೆದ್ರೆ 2-3 ದಿನಗಳ ಬಳಕೆ ಇರುತ್ತೆ. ಆದರೆ ಅದಾದಮೇಲೆ ನಿಮಗೆ ಪೆಟ್ರೋಲ್ ಡೀಸೆಲ್ನ ಸಮಸ್ಯೆ ಕೂಡ ಆಗುತ್ತೆ. ನೆರೆ ರಾಜ್ಯಗಳಿಂದ ಬರುವಂಥ ಲಾರಿ ಟ್ರಕ್ಗಳಿಗೂ ಕೂಡ ತಡೆ ಉಂಟಾಗುತ್ತೆ. ಸೊ ಮದ್ಯದ ಅಂಗಡಿಗಳಿಗೂ ಕೂಡ 2-3 ದಿನಗಳ ಬಳಿಕ ಸಂಕಷ್ಟ ಎದುರಾಗುತ್ತೆ. ಯಾಕಂದರೆ ಅದರ ಸಪ್ಲೈ ಬರಬೇಕು ಅಂತಂದರೆ ಎಲ್ಲ ಗೂಡ್ಸ್ ವಾಹನಗಳು ಬೇಕೇ ಬೇಕು. ಸೊ ಹೇಗೆ ಲಾರಿ ಮುಷ್ಕರದ ಪರಿಣಾಮ ಸಾಮಾನ್ಯ ಜನರ ಮೇಲೆ ಏನು ಅನ್ನೋದು ನಾವೀಗ ತೋರಿಸ್ತಾ ಇದ್ದೀವಿ. ಇದು ಮೊದಲ 2 ದಿನದಲ್ಲಿ ಅಷ್ಟು ಮಟ್ಟಿಗೆ ತಟ್ಟಲಿಕ್ಕಿಲ್ಲ, ಅದಾದರೆ ನಂತರ ಸಮಸ್ಯೆ ಆಗುತ್ತೆ. ಬನ್ನಿ, ಈ ಬಗ್ಗೆ ಚಾಲಕರು ಮಾಲೀಕರು ಮಾತನಾಡಿದ್ದಾರೆ, ಕೇಳೋಣ.
ದಿನನಿತ್ಯ ಸಾಮಾನ್ಯವಾಗಿ ಒಂದು 50ರಿಂದ 60 ಲಾರಿ ನಿಂತ್ಕೊಳ್ತಿದೆ ಸರ್. ಇವತ್ತು ನೂರಾರು ಲಾರಿಗಳು ನಿಂತಿದೆ.
ಅಂದರೆ ಮೂಮೆಂಟ್ ಹೇಗಿದೆ ಸರ್ ಅಂತ?
ದಿನನಿತ್ಯ ಟ್ರಾಫಿಕ್ ಕಮ್ಮಿ ಇರೋದ್ರಿಂದ ಮೂವ್ಮೆಂಟ್ ಆಗ್ತಿತ್ತು. ಇವತ್ತು ಒಂದು ಗಾಡಿನೂ ಹೋಗಿಲ್ಲ ಸರ್.
ಬೆಳಗ್ಗೆಯಿಂದ ಯಾವುದು ಹೋಗಿಲ್ಲ ಅಂದರೆ
ಬೆಳಿಗ್ಗೆಯಿಂದ ಒಂದು ಗಾಡಿನೂ ಇಲ್ಲ. ಬೆಂಬಲ ನೀಡ್ತಾ ಇದ್ದಾರೆ ಅಂತ ಅನಿಸುತ್ತೆ ಸರ್.
ಅನ್ಸುತ್ತೆ. ಅಂದರೆ ನೂರಾರು ಲಾರಿ ನಿಂತಿದ್ದಾರೆ, ಆಶ್ಚರ್ಯ ಆಯ್ತು ಇಷ್ಟೊಂದು ನಿಂತಿರೋದು ನೋಡಿದ್ರೆ.
ಆದರೆ ಅದೇ ಸರ್, <laughs> ಡೈಲಿ ಡೈಲಿ ನಮ್ಮ ಟರ್ಮಿನಲ್ ಖಾಲಿ ಹೊಡಿತಿತ್ತು, ಇವತ್ತು ತುಂಬಿದೆ.
ದಿನ ಬರೋದಿಲ್ಲ. ಹಾಂ, ಏನು ಹೇಳಿ ಹೋಗಿದ್ದಾರೆ?
ಇವತ್ತು ಅಂದಾಜು ಸ್ವಲ್ಪ ಕಡಿಮೆ ಆಗಿದೆ. ಡೈಲಿ ಕನಿಷ್ಠ ಅಂದರೆ ಒಂದು 500-400 ಗಾಡಿಗಳು ಅನ್ಲೋಡಾಗಿ ಹೋಗಿರೋವೆಲ್ಲ. ಈರುಳ್ಳಿ, ಆಲೂಗೆಡ್ಡೆ, ಅಕ್ಕಿ, ಬೇಳೆ ಎಲ್ಲ ಈಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ ಸ್ಟ್ರೈಕಿಂದ.
ಈಗ ಎಷ್ಟಾಗಿದೆ ಸರ್? ಓಕೆ, ಇಷ್ಟೊತ್ತಿಗೆ ಸಾಮಾನ್ಯವಾಗಿ ಎಷ್ಟು ದುಡಿಮೆ ಮಾಡಿರ್ತಿದ್ರಿ ನೀವು? ಈಗ ಎಷ್ಟಾಗಿದೆ?
ನಾವು ಇವತ್ತು ಅಂದಾಜು ಒಂದು 500,000 ಮಾಡ್ಕೊಂಬಿಡ್ತಿದ್ವಿ.
ಈಗ ಎಷ್ಟಾಗಿದೆ?
ಇದೇ ಕಮ್ಮಿ ಇದೆ ಇವತ್ತು.
ಎಷ್ಟು ಅಂದಾಜು ಎಷ್ಟಾಗಿರ್ಬೋದು?
ಅಂದಾಜು ಒಂದು 400-500 ರೂಪಾಯಿ ಆಗಿದೆ ಅಷ್ಟೇ.
ಇದೆಯಾ ಅಂತ
ನಿನ್ನೆಯಿಂದ ನಿಂತಿದ್ದೇವೆ, ಸ್ವಲ್ಪ ಕಡಿಮೆ ನಿನ್ನೆಯಿಂದ ನಿಂತೋಗಿದೆ. ಮಧ್ಯಾಹ್ನದಿಂದ ನಮಗೇನು ಮಾಡೋಕ್ಕಾಗಲ್ಲ.
ಏನ್ ಹೇಳ್ತೀರಿ ಅಂತ ಲೋಡರ್ ಅನ್ಲೋಡಿಂಗ್
ಇವಾಗ ಲಾರಿಗಳು ಬಂದರೆ ನಮಗೂ ಸ್ವಲ್ಪ ಹೊಟ್ಟೆ, ಅವು ಬರಲಿಲ್ಲ ಅಂದರೆ ಹೊಟ್ಟೆ ತುಂಬಲ್ಲ, ಅದು ಮೇಯ್ನ್ ನಮಗೆ.
ಕೆಲವೊಂದಷ್ಟು ಲಾರಿಗಳು ಬರ್ತಿದಾವಲ್ಲ, ನಿಂತಿಲ್ಲ.
ಬರ್ತಾ ಇದ್ದಾವೆ, ಇನ್ನು ನಿಂತಿಲ್ಲ, ಬರ್ತಲ್ಲ ಇದ್ದಾವೆ ಸ್ವಲ್ಪ ಸ್ವಲ್ಪ. ಪೂರ್ಣ ಮಾಡಿ ನಿಂತ್ಬೇಕಂದ್ರೆ ಸ್ಟ್ರೈಕ್ ಫುಲ್ ಆದರೆ ಸ್ಟ್ರೈಕ್ ನಿಂತು ಹೋಗ್ತವೆ. ನಾವು ಬಂದಾಗ ಅಲ್ಲೇ 4 ಗಂಟೆ ಆಗಿದ್ವಿ. 4 ಗಂಟೆ ಬಂದಾಗ ಗಾಡಿಗಳು ಯಾವ ಲೋಡ್ ಅನ್ಲೋಡ್ ಆಗಿರಲಿಲ್ಲ. ಈ ಬೆಳಗ್ಗೆ.
ಹೌದು, ನಮಗಾಗೋದು ಎಲ್ರಿಗೂ ಆಗುತ್ತೆ ಅಲ್ವಾ? ಹಂಗೆ ನಾವು ಲೋಡ್ಗೆ ಹೋಗ್ಬೇಕಾಯ್ತು ಮಂಗ್ಳೂರಿಗೆ. ಇವಾಗ ಈಗ ನಮಗೆ ಎಲ್ಲೂ ಲೋಡ್ ಕೊಡ್ತಾನೂ ಇಲ್ಲ. ನಮ್ಮ ಆಫೀಸ್ ಗಾಡಿಗಳು ಲೋಡು ಕೊಡ್ತಾ ಇಲ್ಲ ಎಲ್ಲೂ. ಯಾಕೆ ಎಲ್ಲ ಸ್ಟ್ರೈಕ್ ಮಾಡಿದ್ರೆ ನಾನು ಒಬ್ಬ ಎತ್ತಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ನಿಲ್ಲಿಸಿದ್ದೀವಿ.
ಓಕೆ, ಅಂದರೆ
ಈಗೇನು ಅವತ್ತಿಂದ ಇವತ್ತವರೆಗೂ ಏನು ಡೀಸೆಲ್ ರೇಟು ಜಾಸ್ತಿ ಆಗ್ತಲೇ ಇದೆ. 50 ರೂಪಾಯಿ ಬಾಡಿಗೆ ಇದ್ದಾಗೂ ನಾವು ಏನು ಗಾಡಿ ಓಡಿಸ್ತಾ ಇದೀವೋ, ಇವತ್ತು 91 ರೂಪಾಯಿ ಆಗಿದ್ರು ಅದೇ ಡೀಸೆಲ್ ರೇಟು ಓಡಿಸ್ತಾ ಇದ್ದೀವಿ. ಬಾಡಿಗೆ ಮಾತ್ರ ಹೆಚ್ಚು ಮಾಡ್ತಾ ಇಲ್ಲ. ಇವಾಗ ಟೋಲ್ ಗೇಟು ಡೀಸೆಲ್ ಮಾತ್ರ ಏರ್ಸ್ಕೊ ಹೋಗ್ತಾ ಇಲ್ಲ ಇದೆ. ಡ್ರೈವರ್ಗೆ ಅಲ್ಲಿ ಓನರ್ಗೆ 10 ರೂಪಾಯಿ ದುಡ್ಡು ಉಳಿತಾ ಇಲ್ಲ. ಓನರ್ ಜೊತೆ ಒಂದು ಟೈರ್ ಹಾಕ್ಸ್ಬೇಕಾದ್ರೆ 55,000, 25,000 ರೂಪಾಯಿ ಇದ್ದಾಗೂ ಅದೇ ಬಾಡಿಗೆ ಇತ್ತು. ಇವತ್ತು 55,000 ಇದ್ದರೂ ಅದೇ ಬಾಡಿಗೆ ಇದೆ. ಹಂಗಾಗಿ ಏನು ಓಡ್ಸೋಕ್ಕಾಗುತ್ತೆ ನಾವು? ಅದಕ್ಕೋಸ್ಕರ ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಅಂದರೆ ಖರ್ಚು ಜಾಸ್ತಿ ಆಯಿತು, ಆದಾಯ ಕಡಿಮೆ ಅಂತ.
ಅದೇ ಹೌದು, ಖರ್ಚು ಜಾಸ್ತಿ, ಆದಾಯ ಮಾತ್ರ ಕಮ್ಮಿ ಇದೆ. ಹಂಗಾಗಿ ಎಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ಈಗ ಸರ್ಕಾರಕ್ಕೆ ಏನು ಹೇಳ್ತೀರಿ?
ಸರ್ಕಾರಕ್ಕೆ ಆದಷ್ಟು ಬೇಗ ಇದು ಕಮ್ಮಿ ಮಾಡಬೇಕು.
ಅವ್ರ ಕಡೆ ಫ್ರೀ ಗ್ಯಾರಂಟಿಗಳು, ಫ್ರೀ ಯೋಜನೆಗಳೆಲ್ಲ ಕೊಡ್ತೀವಿ
ಫ್ರೀ ಬೇಡ ಸರ್. ಯಾರು ಸರ್ ಫ್ರೀ ಕೇಳ್ತಾ ಇದ್ದಾರೆ ಇವಾಗ? ಈಗ ಲೇಡೀಸ್ ತಾನೇ ಬಂದು ಫ್ರೀ ಕೇಳ್ತಾ ಇದ್ದಾರಾ? ಯಾರು ಮತ್ತು 60 ವರ್ಷ ಮೇಲ್ಪಟ್ಟವ್ರು ಫ್ರೀ ಕೊಡಲಿ, ಅದು ಬೇಡ. ಕಾಲೇಜಿಗೆ ಫ್ರೀ ಕೊಡಲಿ, 60 ವರ್ಷ ಮೇಲೆ ಫ್ರೀ ಕೊಡಲಿ. ಅದಿಂಬಿಟ್ಟು ಕೈಲಾಗೋರಿಗೆಲ್ಲ ಫ್ರೀ ಕೊಟ್ಕೊಂಡು ಹೋದರೆ ಎಲ್ಲಿ ಏನು ಪ್ರಯೋಜನ?
ಅಂದರೆ.